ವರದಿ ಧರ್ಮಸ್ಥಳ ಜನಜಾಗೃತಿ ವೇದಿಕೆ ಸರ್ವ ಸದಸ್ಯರ ಸಮಾವೇಶ ಕಾರ್ಯಕ್ರಮ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್, ಧರ್ಮಸ್ಥಳ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಧರ್ಮಸ್ಥಳದಲ್ಲಿ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಜನಜಾಗೃತಿ ವೇದಿಕೆಯ ದುಶ್ಚಟಗಳ ಮುಕ್ತ ಸಮಾಜ ನಿರ್ಮಾಣದ ಕಾರ್ಯದಲ್ಲಿ ಪಾಲುದಾರರಾಗಿ ಸಾರ್ಥಕ ಸೇವೆ ಸಲ್ಲಿಸುತ್ತಿರುವ ಜನಜಾಗೃತಿ ವೇದಿಕೆ ಸರ್ವ ಸದಸ್ಯರ ಸಮಾವೇಶ ಕಾರ್ಯಕ್ರಮವನ್ನು ಸ್ಥಳ ಅಮೃತವರ್ಷಿಣಿ ಸಭಾಭವನ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಆಯೋಜಿಸಿದ್ದರು. ವ್ಯಸನದಿಂದ ನವಜೀವನದೆಡೆಗೆ ಹಾಗೂ ಪ್ರಗತಿಗಾಗಿ ಜನಜಾಗೃತಿ ವೇದಿಕೆ ಕಾರ್ಯಕ್ರಮದ ಅಧ್ಯಕ್ಷತೆ ಧರ್ಮ ಅಧಿಕಾರಿಗಳು ಶ್ರೀ ಕ್ಷೇತ್ರ ಧರ್ಮಸ್ಥಳ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದ ಉದ್ಘಾಟನೆ ಅಧ್ಯಕ್ಷರು ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮ ಮಾತುಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗ್ಡೆಯವರು, ಪುಸ್ತಕ ಬಿಡುಗಡೆ ಶ್ರೀಮತಿ ಶ್ರದ್ಧಾ ಅಮಿತ್ ಅವರು ಮಾತನಾಡಿದರು. ಆಶಯ ನುಡಿಗಳು ಶ್ರೀ ಅನಿಲ್ ಕುಮಾರ್ ಎಸ್ ಎಸ್ ಗೌರವ ಉಪಸ್ಥಿತಿ ಶ್ರೀ ರಾಜಣ್ಣ ಮುಕುರವಿ ರಾಜ್ಯ ಸಂಘಟನಾ ಅಧ್ಯಕ್ಷರು ಅಖಿಲ ಕರ್ನಾಟಕ ಜನಜಾಗೃತಿ, doctor P S Bhandari, doctor Srinivas Bhat, Shri Veeramaswamy, Shri Viveka V Pai ಈ ಎಲ್ಲ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಹನುಮಂತ ಸನ್ನಿಕನವರು, U K first news, Dharmasthala.
ಪದಗ್ರಹಣ ಕಾರ್ಯಕ್ರಮ. ಇದೀಗ ಬಾವುಟ ನೀಡುವುದರ ಮೂಲಕ ಜವಾಬ್ದಾರಿ ಹಸ್ತಾಂತರ. ರಾಜಣ್ಣ ಮೂಕುರವಿ ಇವರಿಂದ ನಟರಾಜ್ ಬಾದಾಮಿ ಇವರಿಗೆ ಜವಾಬ್ದಾರಿ ಹಸ್ತಾಂತರ. ಬಾವುಟ, ಜನಜಾಗೃತಿ ವೇದಿಕೆಯ ಲೋಗೋ ಇರುವಂತಹ ಬಾವುಟವನ್ನ ನೀಡುವುದರ ಮೂಲಕ ವಿಶೇಷವಾಗಿ ಜವಾಬ್ದಾರಿ ಹಸ್ತಾಂತರವಾಗ್ತಾ ಇದೆ. ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ನೂತನ ಅಧ್ಯಕ್ಷರಾಗಿ ನಟರಾಜ್ ಬಾದಾಮಿ ಅವರಿಗೆ ಜವಾಬ್ದಾರಿ ಹಸ್ತಾಂತರ. ಜೋರಾದ ಚಪ್ಪಾಳೆ. ದಾನ ಧರ್ಮದ ಸೇತುವೆಯನ್ನ ಕಟ್ಟಿ
ಶಿರಸಿ ಪುಷ್ಪಗುಚ್ಛವನ್ನು ನೀಡಿ ಗೌರವಿಸಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ಶ್ರೀ ಕೆ ವಸಂತ್ ಸಾಲ್ಯಾನ್ ಸ್ಥಾಪಕ ಅಧ್ಯಕ್ಷರು ಇವರನ್ನ ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಪದ್ಮನಾಭ ಶೆಟ್ಟಿ ಇವರು ಗೌರವಿಸಬೇಕಾಗಿ ವಿನಂತಿ.
ಶ್ರೀಯುತ ಶಾಂತಾರಾಮ್ ಪೈ, ಹಣಕಾಸು ಪ್ರಾದೇಶಿಕ ನಿರ್ದೇಶಕರು ಇವರನ್ನ ಹೊನ್ನಾಳಿಯ ಸ್ಥಾಪಕಾಧ್ಯಕ್ಷರಾದಂತಹ ಶ್ರೀಯುತ ಸುರೇಶ್ ವಸ್ಕೇರಿ ಸರ್ ಅವರು.
ನಮ್ಮ ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳೇ ಮತ್ತು ಎಲ್ಲ ಜಿಲ್ಲೆಯ ಪ್ರತಿನಿಧಿಗಳೇ, ಒಂದು ರೀತಿಯಲ್ಲಿ ಇದೊಂದು ಬಹಳ ಭಾವುಕ ಕ್ಷಣ. ಯಾಕೆಂದರೆ ಶ್ರೀ ಕೊರಗ ರಾಜಣ್ಣ ಕೊರವಿಯವರು ಬಹಳ ಚೆನ್ನಾಗಿ ಈ ಸಂಸ್ಥೆ ನಡೆಸಿ ಈಗ ಅದನ್ನು ಅಧಿಕಾರ ಹಸ್ತಾಂತರ ಮಾಡಿದ್ದಾರೆ. ನಾವು ಈ ರೋಟರಿ ಕ್ಲಬ್ ಮತ್ತು ಲಯನ್ಸ್ ಕ್ಲಬ್ ಹಾಗೆ ಪ್ರತಿ ಬದಲಾವಣೆಯನ್ನು ಬಹಳ ಚೆನ್ನಾಗಿ ಶಿಸ್ತುಬದ್ಧವಾಗಿ ಮಾಡ್ತಾ ಇದ್ದೇವೆ. ಇದಕ್ಕೆ ಯಾರು ಕಾರಣಕರ್ತರು ಅಂತಂದರೆ ವಿವೇಕ್ ಮಹೇಶರು. ವಿವೇಕ್ ನಮ್ಮ ಜಿಲ್ಲೆಯಲ್ಲಿ ಪ್ರಖ್ಯಾತರು ಮತ್ತು ಗಣ್ಯರಿದ್ದೀರಿ ನೀವು. ನಾನು ನೋಡಿದ್ದೀನಿ, ಎಲ್ಲಿ ಹೋದರೂ ಕೂಡ ನಿಮಗೆ ವಿಶೇಷವಾದ ಗೌರವ ಇದೆ. ಆದರೆ ಎಲ್ಲಿ ನೀವು ಭಾಗವಹಿಸಿದರೂ ಕೂಡ ನಿರಾಳವಾಗಿ ಭಾಗವಹಿಸಿ, ಯಾಕೆಂದರೆ ಇದೊಂದು ಹೆಮ್ಮೆ ಹೆಮ್ಮೆಯ ಪವಿತ್ರ ಕೆಲಸ ಅಂತ. ನಿಜವಾಗಿ ಈ ಕಾರ್ಯಕ್ರಮದಲ್ಲಿ ಶತ್ರುಗಳು ಜಾಸ್ತಿ ನಮಗೆ. ನಮಗೆ ಯಾವ ಕೆಲಸ ಮಾಡಿದರೂ ಶತ್ರುಗಳು ಇರೋದಿಲ್ಲ. ಇದರಲ್ಲಿ ಸ್ವಲ್ಪ ಶತ್ರುಗಳು ಇರ್ತಾರೆ. ಮೊದಲನೇ ಮೂರು ದಿವಸದಲ್ಲಿ ಎಲ್ಲರೂ ಹೇಳ್ತಾರೆ, ನಿಮ್ಮನ್ನು ಕಡಿದುಕೊಳ್ತೇವೆ, ಕೊಚ್ಚುತ್ತೇವೆ, ಚೂರಿ ಹಾಕ್ತೇವೆ, ಗುಂಡಿಡ್ತೇವೆ ಎಲ್ಲ ಹೇಳ್ತಾರೆ. ಆದರೆ ನಾಲ್ಕನೇ ದಿವಸದ ಮೇಲೆ ಯಾರು ಹೆಚ್ಚು ಅವತಾರ ತೋರಿದ್ದಾರೆ ಅವರೇ ಅತ್ಯಂತ ಯಶಸ್ವಿಯಾಗಿ ಮದ್ಯಪಾನ ಮುಕ್ತರಾಗ್ತಾರೆ. ಅದರಿಂದ ನಮಗೆ ಸ್ವಲ್ಪ ಸ ಗೊತ್ತಿರುತ್ತೆ ಏನಂದ್ರೆ ಮೊದಲನೇ ಮೂರು ದಿವಸ ಅಪಾಯ ಅಂತ. ನಾನು ಇದುವರೆಗೆ ಮೂರು ದಿವಸ ಉಜಿರೆ ಅಪಾಯ ಇದಕ್ಕೆ ಹೋಗಿಲ್ಲ, ನಾನು ಶಿಬಿರಕ್ಕೆ ಹೋಗಿಲ್ಲ.
ಅಧಿಕಾರಿಗಳು, ಅಧ್ಯಕ್ಷರು ಆ ಕಾರ್ಯಕ್ರಮದಲ್ಲಿ ಇರ್ತಾರೆ. ಕಾರ್ಯಕ್ರಮ ಆದ ಕೂಡಲೇ ಬಂದು ಹೆಚ್ಚಿನವರು ನನ್ನಲ್ಲಿ ಹೇಳ್ಕೊಂಡಿರ್ತಕ್ಕಂಥದ್ದು, ನಾವು ಇಷ್ಟು ವರ್ಷ ಯೋಜನೆಯಲ್ಲಿ ಇದ್ದಿದ್ರು ಕೂಡ ಈ ವಿಚಾರಗಳು ನಮಗೆ ಗೊತ್ತಿರಲಿಲ್ಲ, ಇಷ್ಟೊಂದು ಪೂಜ್ಯರು ಮಾಡ್ತಾ ಇದ್ದಾರೆ, ಹೀಗೆ ಮಾಡ್ತಾ ಇದ್ದಾರೆ, ನಮ್ಗೆ ಗೊತ್ತಿರಲಿಲ್ಲ. ನಮ್ಮ ಮಂಡ್ಯದ ಜಿಲ್ಲಾ ಅಧ್ಯಕ್ಷರು ಶ್ರೀ ಹನುಮಂತಪ್ಪರಲ್ಲೂ ಒಂದು ಬಂದಿದ್ದಾರೆ, ಅವರು ಕೂಡ ಯಾವುದೋ ಒಂದು ಸಂದರ್ಭದಲ್ಲಿ ಇದ್ದಾರೆ. ಫೋನಲ್ಲಿ ಮಾತಾಡುವಾಗಲೂ ಕೂಡ ಒಂದು ಒಂದು ಗಂಟೆ ಫೋನಲ್ಲಿ ಅವರಿಗೆ ನಾನು ವಿಚಾರಗಳನ್ನು ತಿಳಿಸಿ, ಯಾಕಂದ್ರೆ ಅವರು ಮಾಹಿತಿಗಳನ್ನು ತಿಳ್ಕೊಳ್ಬೇಕಿತ್ತು. ಬಹಳಷ್ಟು ಆಶ್ಚರ್ಯ ಆಗ್ತಿತ್ತು ಅವರಿಗೆ, ಇಂತಹ ಒಂದು ಅಭೂತಪೂರ್ವವಾದ ಇಂತಹ ಒಂದು ಕಾರ್ಯಗಳನ್ನು, ಇಂತಹ ಒಂದು ಸಮಾಜ ಸೇವೆ, ಇಂತಹ ಒಂದು ತ್ಯಾಗವನ್ನು ಪೂಜ್ಯರು ಮಾಡ್ತಾ ಇದ್ದಾರಲ್ಲ, ಅದು ನಾವು ತಿಳ್ಕೊಂಡಿದ್ದೇನೋ ಬೇರೆ, ನಮ್ಗೆ ಗೊತ್ತಿದೆ ಇದೆಲ್ಲ ಒಳ್ಳೆ ಕಾರ್ಯಗಳನ್ನು, ಬಹಳ ಶ್ರೇಷ್ಠವಾದ ಕಾರ್ಯಗಳನ್ನು ಪೂಜ್ಯರು ಮಾಡ್ತಾ ಇದ್ದಾರೆ.
ಅಂತ ಒಂದೆರಡು ಘಟನಾವಳಿಗಳನ್ನ ತಮ್ಮ ಮುಂದೆ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಪೂಜ್ಯ ಜನಜಾಗೃತಿ ವೇದಿಕೆಯ ಮೂಲಕ ಮದ್ಯಪಾನಾದಿ ದುಶ್ಚಟಗಳ ವಿರುದ್ಧ ಹೋರಾಟ ಮಾಡುವ ಆಂದೋಲನದಲ್ಲಿ ಧಾರವಾಡ ಜಿಲ್ಲೆಯ ಜಿಲ್ಲಾಧ್ಯಕ್ಷನಾಗಿ, ನಂತರದಲ್ಲಿ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷನಾಗಿ ಕಳೆದ ಮೂರು ವರ್ಷಗಳಿಂದ ಸೇವೆ ಮಾಡಲು ಅವಕಾಶ ಸಿಕ್ಕಿರುವುದು ನನ್ನ ಜೀವನದ ಅತಿ ಅಮೂಲ್ಯ ಸಂದರ್ಭದಲ್ಲಿ ಒಂದಾಗಿದೆ ಎಂದು ನಂಬಿದ್ದೇನೆ. ಮನುಷ್ಯ ಅಂತಃಕರಣದಲ್ಲಿಯೇ ಇರುವ ಅಂತಃಶಕ್ತಿಯನ್ನು ಮನಗಾಣದೆ ತಾತ್ಕಾಲಿಕ ಸಂತೋಷಕ್ಕಾಗಿ ದುರ್ವ್ಯಸನಕ್ಕೆ ಬಲಿಯಾಗಿರುವ ಅದೆಷ್ಟೋ ಕುಟುಂಬಗಳ ಕಣ್ಣೀರು ಒರೆಸುವುದು ನಿಜವಾಗಿಯೂ ಪುಣ್ಯದ ಕಾರ್ಯವಾಗಿದೆ. ಜಗತ್ತಿನಲ್ಲಿ ಯಾರೋ ಮಾಡದ ಈ ವಿಶಿಷ್ಟ ಸೇವೆಯನ್ನು ಪೂಜ್ಯ ಕಾವಂದರು ಮಾತಶ್ರೀ ಅಮ್ಮನವರು ಮಾರ್ಗದರ್ಶನರಾಗಿ ಪ್ರೇರಕರಾಗಿ ನಿಂತು ಮಾಡುತ್ತಿರುವ ಕಾರಣಕ್ಕಾಗಿಯೇ ಈ ಆಂದೋಲನ ಇಂದು ರಾಷ್ಟ್ರ ಮಟ್ಟದಲ್ಲಿಯೇ ಗುರುತಿಸುವಂತೆ ಬೆಳೆದು ನಿಂತಿದೆ.
ಫಲಗಳನ್ನು ಇದು ಕೊಡ್ತಾ ಇದೆ. ವಿಶೇಷ ಅಂದ್ರೆ ಈ ವೃಕ್ಷದ್ದು ಒಂದೊಂದು ಗಿಲ್ಲುಗಳಿಗೆ ಒಂದೊಂದು ಫಲ, ಒಂದೊಂದು ರುಚಿ. ಯಾಕೆಂದ್ರೆ ಜನಜಾಗೃತಿ ವೇದಿಕೆ ಒಂದು ಗಿಲ್ಲಾದ್ರೆ ಅದರಲ್ಲಿ ಜನಜಾಗೃತಿ ಫಲಗಳು ಬರ್ತದೆ. ಹಾಗೆ ಸುಜ್ಞಾನ ನಿಧಿ ಇರ್ಬೋದು ಅಥವಾ ಜ್ಞಾನ ವಿಕಾಸ, ಜ್ಞಾನದೀಪ, ಹೀಗೆ ಬೇರೆ ಬೇರೆ ಕಾರ್ಯಕ್ರಮಗಳು ಒಂದೊಂದು ವೃಕ್ಷದಲ್ಲಿ ಬೆಳೀತಾ ಬಂದಿದೆ. ಇಲ್ಲಿ ಮಗು ಹುಟ್ಟುವಾಗ ತಾಯಿಗೆ ಸಿಗುವಂತ ವಿಮೆ ಸವಲತ್ತಿನಿಂದ ಹಿಡಿದು ನಮ್ಮ ರುದ್ರಭೂಮಿಯಂಥ ಕಾರ್ಯಕ್ರಮದವರೆಗೆ, ಅಂದ್ರೆ ಹುಟ್ಟಿನಿಂದ ಸಾವಿನವರೆಗೆ ಎಲ್ಲ ಕಾರ್ಯಕ್ರಮಗಳನ್ನ ಚಿಂತಿಸಿ ಅದನ್ನ ಅಳವಡಿಸಿ ನಮ್ಮ ಜನರಿಗೆ ಉಪಕಾರ ಆಗುವಂಥ ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡ್ತಾ ಇದ್ದಾರೆ.